ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಐದನೇ ತರಗತಿಯ ಗಣಿತ ವಿಷಯದಲ್ಲಿ ಬರುವ ಸುವೇಗ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದಲ್ಲಿನ ಗಣಿತದ ಮೂಲ ಕ್ರಿಯೆಗಳಲ್ಲಿ ಒಂದಾದ ವ್ಯವಕಲನ ಹಾಗೂ ಅಪವರ್ತನಗಳು ಮತ್ತು ಅಪವರ್ತ್ಯಗಳ ಕುರಿತಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ವ್ಯವಕಲನ. ಈ ಕೆಳಗಿನ ವ್ಯವಕಲನ ಲೆಕ್ಕಗಳನ್ನು ಬಿಡಿಸು. ಸ್ಥಾನ ಬೆಲೆ ಪ್ರಕಾರ ವ್ಯವಕಲನದ ಸಂಖ್ಯೆಗಳನ್ನ ಬರೆದುಕೋಬೇಕು. ಈಗ ಕಳಿಬೇಕ್ರಿ. ಎರಡರಲ್ಲಿ ಎರಡು ಕಳೆದ್ರೆ ಸೊನ್ನೆ, ನಾಲ್ಕರಾಗ ಮೂರು ಕಳೆದ್ರೆ ಒಂದು, ಎಂಟರಾಗ ಐದು ಕಳೆದ್ರೆ ಮೂರು, ಒಂಬತ್ತರಾಗ ನಾಲ್ಕು ಕಳೆದ್ರೆ ಐದು. ನೆಕ್ಸ್ಟ್ ಒಂದರಾಗ ಸೊನ್ನೆ ಕಳೆದ್ರೆ ಒಂದು, ಎರಡರಾಗ ಮೂರು ಕಳೆಯಕ್ಕೆ ಬರಲ್ಲ, ಎರಡು ಸಣ್ಣ ಸಂಖ್ಯೆ ಐತಿ, ಮೂರು ದೊಡ್ಡ ಸಂಖ್ಯೆ ಐತಿ. ಯಾವಾಗಲೂ ನಾವು ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆಯನ್ನು ಕಳಿಬೇಕು. ಅದಕ್ಕೋಸ್ಕರ ಒಂದು ಕೈಲ ತೊಗೋಬೇಕು. ಯಾವಾಗಲೂ ಹತ್ತರ ಸ್ಥಾನದಲ್ಲಿರೋ ಸಂಖ್ಯೆನ ನಾವು ಕೈಲ ತೊಗೊಳೋದ್ರಿಂದ ಅದನ್ನು ದಶಕ ಅಂತ ಕರೀತಾರೆ. ದಶಕ ಅಂದ್ರೆ ಹತ್ತು, ದಶ ಅಂದ್ರೆ ಹತ್ತು. ಹತ್ತರ ಸ್ಥಾನದಲ್ಲಿರೋ ಸಂಖ್ಯೆನ ಕೈಲ ತೊಗೋಬೇಕು. ಒಂದು ಕೈಲ ತೊಗೊಂಡ್ರೆ ಹನ್ನೆರಡು ಆತು. ಹನ್ನೆರಡರೊಳಗೆ ಮೂರು ಕಳೆದ್ರೆ ಒಂಬತ್ತು. ಇಲ್ಲಿ ಒಂದು ಕೈಲ ತೊಗೊಂಡಿರ್ತೀವಲ್ಲ, ಕೂಡಿಸ್ಕೋಬೇಕು. ಒಂದಕ್ಕೊಂದು ಕೂಡಿಸಿದ್ರೆ ಎರಡು, ಆರಾಗ ಎರಡು ಕಳೆದ್ರೆ ನಾಲ್ಕು, ಒಂಬತ್ತರಲ್ಲಿ ನಾಲ್ಕು ಕಳೆದ್ರೆ ಐದು. ಇದೇ ಥರ ವ್ಯವಕಲನದ ಲೆಕ್ಕಗಳನ್ನು ಮಾಡಬೇಕು. ಮೇಲಿರೋ ಸಂಖ್ಯೆ ಸಣ್ಣದಿತ್ತಂದ್ರೆ ಕೈಲ ತೊಗೋಬೇಕು. ಕೈಲ ತೊಗೊಂಡಾಗ ಆ ಸಂಖ್ಯೆ ದೊಡ್ಡದಾಗುತ್ತೆ. ಹತ್ತರ ಸ್ಥಾನದಲ್ಲಿರೋ ಸಂಖ್ಯೆಯನ್ನು ಕೈಲ ತೊಗೋತೀವಿ, ಅದಕ್ಕೆ ಅದನ್ನು ದಶಕ ಅಂತ ಕರೀತಾರೆ. ನೆಕ್ಸ್ಟ್, ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಅಂಕಿಗಳನ್ನು ಬರೆ. ಇಲ್ಲೇನು ಬಿಟ್ಟಾರಲ್ರಿ, ಇಲ್ಲೇ ಸರಿಯಾದ ಅಂಕಿಗಳನ್ನ ಬರಿಬೇಕು. ಇಲ್ಲಿ ಆಲ್ರೆಡಿ ನಾ ಬರೆದಿದ್ದೀನಿ, ನೋಡ್ಕೋರಿ. ನೀವು ಒಂದ್ಸಲ ಲೆಕ್ಕನ ಪ್ರಯತ್ನ ಮಾಡಿರಿ. ಒಂದೆರಡು ಮೂರು ಸಲ ಪ್ರಾಕ್ಟೀಸ್ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಇದು ಸುಲಭ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಇಪ್ಪತ್ತು ಸಾವಿರದಿಂದ ಎಷ್ಟನ್ನು ಕಳೆದರೆ ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತೈದು ಬರುತ್ತದೆ? ಇಪ್ಪತ್ತೈದು ಸಾವಿರದೊಳಗೆ ಏಳು ಸಾವಿರದ ಮುನ್ನೂರ ಇಪ್ಪತ್ತೈದು ಕಳೆದ್ರೆ ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತೈದು ಬರುತ್ತೆ. ಎಷ್ಟು ಕಳಿಬೇಕ್ರಿ? ಏಳು ಸಾವಿರದ ಮುನ್ನೂರ ಇಪ್ಪತ್ತೈದು ಕಳಿಬೇಕು. ನೆಕ್ಸ್ಟ್, ಅಡ್ಡ ಸಾಲಿನಲ್ಲಿ ವ್ಯತ್ಯಾಸ ಕಂಡುಹಿಡಿ. ಬಿಡಿ ಹತ್ತು ನೂರು ಸ್ಥಾನ ಬೆಲೆ ಪ್ರಕಾರ ಕಳೀತಾ ಹೋಗಬೇಕು. ಒಂಬತ್ತರೊಳಗೆ ಆರು ಕಳೆದ್ರೆ ಮೂರು, ಒಂಬತ್ತರಾಗ ಒಂಬತ್ತು ಕಳೆದ್ರೆ ಸೊನ್ನೆ, ಐದು ಆರಾಗ ಐದು ಕಳೆದ್ರೆ ಒಂದು, ಎರಡರಾಗ ಒಂದು ಕಳೆದ್ರೆ ಒಂದು, ಮೂರಾಗ ಎರಡು ಕಳೆದ್ರೆ ಒಂದು. ಹನ್ನೊಂದು ಸಾವಿರದ ನೂರ ಮೂರು ಬಂತ ಆನ್ಸರ್. ಇದೇ ಥರ ಸ್ಥಾನ ಬೆಲೆ ಪ್ರಕಾರ ಇವನ್ನ ಕಳೀತಾ ಹೋಗಬೇಕು. ಕಳೆದಾಗಲ್ಲಿ ನಮ್ಗೆ ಆನ್ಸರ್ ಸಿಗ್ತಾ ಹೋಗುತ್ತೆ ರೀ. ನೆಕ್ಸ್ಟ್ ಕ್ವಶನ್ನು, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸು. ಇಪ್ಪತ್ತೇಳು ಸಾವಿರದ ಎರಡುನೂರ ಮೂವತ್ತೆರಡರಲ್ಲಿ ಎಷ್ಟನ್ನು ಕಳೆದರೆ ಒಂದು ಸಾವಿರದ ಏಳ್ನೂರ ಅರವತ್ತು ಆಗುತ್ತದೆ? ಎಷ್ಟು ಕಳಿಬೇಕಂದ್ರೆ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು ಕಳೆದ್ರೆ ಒಂದು ಸಾವಿರದ ಏಳ್ನೂರ ಅರವತ್ತು ಸಿಗ್ತೈತ್ರಿ ನಮ್ಗೆ. ನೆಕ್ಸ್ಟ್, ನಲವತ್ತಾರು ಸಾವಿರದ ಐನೂರ ಎರಡರಲ್ಲಿ ಎಷ್ಟನ್ನು ಕಳೆದರೆ ಹದಿನಾಲ್ಕು ಸಾವಿರದ ಮುನ್ನೂರ ಹದಿನೆಂಟು ಆಗುತ್ತದೆ ಅಂದ್ರೆ ಮೂವತ್ತೆರಡು ಸಾವಿರದ ನೂರ ಎಂಬತ್ನಾಲ್ಕು ಕಳೆದ್ರೆ ಹದಿನಾಲ್ಕು ಸಾವಿರದ ಮುನ್ನೂರ ಹದಿನೆಂಟು ಆಗುತ್ತೆ. ನೆಕ್ಸ್ಟ್, ಐವತ್ತ್ಮೂರು ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ಎಷ್ಟನ್ನು ಕಳೆದರೆ ಇಪ್ಪತ್ತೊಂದು ಸಾವಿರದ ಎರಡುನೂರ ನಾಲ್ಕು ಆಗುತ್ತದೆ ಅಂದರೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತ್ನಾಲ್ಕು ಕಳಿಬೇಕ್ರಿ. ಇದೇ ಥರ ಇವನ್ನ ಲೆಕ್ಕ ಮಾಡಿರಿ.
ನೆಕ್ಸ್ಟ್ ಕ್ವಶನ್, ಕೆಳಗಿನ ಬಣ್ಣದ ಬಲೂನ್ಗಳಲ್ಲಿ ಎ ಮತ್ತು ಬಿ ಹುಡುಗರ ಕೈಯಲ್ಲಿರುವ ಒಂದೇ ಬಣ್ಣದ ಬಲೂನ್ಗಳನ್ನು ಸರಿಹೊಂದಿಸಿ ವ್ಯತ್ಯಾಸ ಕಂಡುಹಿಡಿಯಿರಿ. ಮೊತ್ತ ಕಂಡುಹಿಡಿ ಅಂದ್ರೆ ಕೂಡಿಸ್ಬೇಕ್ರಿ, ವ್ಯತ್ಯಾಸ ಕಂಡುಹಿಡೀರಿ ಅಂದ್ರೆ ಕಳಿಬೇಕು. ಇಲ್ಲಿ ಎ ಹುಡುಗನ ಕೈಯಲ್ಲಿ ಬಲೂನ್ಗಳದಾವು, ಬಿ ಹುಡುಗನ ಕೈಯಲ್ಲಿ ಬಲೂನ್ಗಳದಾವು. ನೀಲಿ ಬಣ್ಣದ ಬಲೂನ್ಗಳ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ, ಎ ಹುಡುಗನ ಕೈಯಲ್ಲಿರ್ತಕ್ಕಂಥ ನೀಲಿ ಬಣ್ಣದ ಬಲೂನ್ಗಳು ಬಿ ಹುಡುಗನ ಕೈಯಲ್ಲಿರ್ತಕ್ಕಂಥ ನೀಲಿ ಬಣ್ಣದ ಬಲೂನ್ಗಳ ನಡುವಿನ ವ್ಯತ್ಯಾಸ ಎಷ್ಟಂದ್ರೆ ನಲವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೆರಡು. ನೆಕ್ಸ್ಟು, ಕೆಂಪು ಬಣ್ಣದ ಬಲೂನ್ಗಳ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತೈದು. ಹಸಿರು ಬಣ್ಣದ ಬಲೂನ್ಗಳ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಅರವತ್ತೊಂದು ಸಾವಿರದ ಎರಡುನೂರ ಎಪ್ಪತ್ತಾರು. ಕಂದು ಬಣ್ಣದ ಬಲೂನ್ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಮೂವತ್ತೊಂದು ಸಾವಿರದ ಎರಡುನೂರ ಎಪ್ಪತ್ತೊಂದು. ಗುಲಾಬಿ ಬಣ್ಣದ ಬಲೂನ್ಗಳ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಒಂಬತ್ತು ಸಾವಿರದ ನೂರ ಅರವತ್ತ್ಮೂರು. ನೆಕ್ಸ್ಟ್, ಕೆಳಗಿನ ಹೇಳಿಕೆಗಳ ಸಮಸ್ಯೆಗಳನ್ನು ಬಿಡಿಸು. ಚುನಾವಣೆಯಲ್ಲಿ ಅರವತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಮತದಾರರಲ್ಲಿ ಕೇವಲ ನಲವತ್ತು ಸಾವಿರದ ನೂರ ಎಪ್ಪತ್ತೆಂಟು ಜನ ಮತದಾನ ಮಾಡಿದರು. ಹಾಗಾದರೆ ಎಷ್ಟು ಜನ ಚುನಾವಣೆಯಲ್ಲಿ ಮತ ಚಲಾಯಿಸಲಿಲ್ಲ? ಅಂದ್ರೆ ಒಟ್ಟು ಅರವತ್ತೈದು ಸಾವಿರದ ಮುನ್ನೂರ ತೊಂಬತ್ತು ಒಂದರೊಳಗೆ ನಲವತ್ತು ಸಾವಿರದ ನೂರ ಎಪ್ಪತ್ತೆಂಟು ಕಳಿಬೇಕ್ರಿ. ಕಳೆದ್ರೆ ಎಷ್ಟು ಬರ್ತಾ ಆನ್ಸರ್? ಇಪ್ಪತ್ತೈದು ಸಾವಿರದ ಎರಡು ನೂರ ಹದಿಮೂರು ಜನ ಮತ ಚಲಾಯಿಸಲಿಲ್ಲ. ನೆಕ್ಸ್ಟ್ ಕ್ವಶನ್ನು, ಒಬ್ಬ ಕಾರ್ ಮಾರುವವನು ಹಿಂದಿನ ವರ್ಷ ನಾಲ್ಕು ಸಾವಿರದ ಆರುನೂರ ಹದಿನೈದು ಕಾರುಗಳನ್ನು ಹಾಗೂ ಈ ವರ್ಷ ಆರು ಸಾವಿರದ ಮುನ್ನೂರ ಐವತ್ತೆರಡು ಕಾರುಗಳನ್ನು ಮಾರಿದರೆ ಈ ವರ್ಷ ಎಷ್ಟು ಹೆಚ್ಚು ಕಾರುಗಳನ್ನು ಮಾರಿದನು? ಆರು ಸಾವಿರದ ಮುನ್ನೂರ ಐವತ್ತೆರಡು ಮೈನಸ್ ನಾಲ್ಕು ಸಾವಿರದ ಆರುನೂರ ಹದಿನೈದು ಕಳೆದ್ರೆ ಎಷ್ಟಾಗತ್ತೆ ರೀ? ಒಂದು ಸಾವಿರದ ಏಳ್ನೂರ ಮೂವತ್ತೇಳು. ಈ ವರ್ಷ ಒಂದು ಸಾವಿರದ ಏಳ್ನೂರ ಮೂವತ್ತೇಳು ಹೆಚ್ಚು ಕಾರುಗಳನ್ನು ಮಾರಿದನು. ಕಿರು ಪರೀಕ್ಷೆ, ಈ ಸಂಖ್ಯೆಗಳ ವ್ಯತ್ಯಾಸ ಕಂಡುಹಿಡಿ ಅಂದ್ರೆ ಕಳಿಬೇಕ್ರಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನ ಬರ್ಕೊಂಡು ಕಳಿಬೇಕು. ಕಳೆದ ಮೇಲೆ ಉತ್ತರ ಬರ್ತೈತಿಲ್ಲ. ನೆಕ್ಸ್ಟ್ ಎಲ್ಲ ಸಂಖ್ಯೆಗಳನ್ನ ಸ್ಥಾನ ಬೆಲೆ ಪ್ರಕಾರ ಹಚ್ಕೊಂಡು ಕಳಿಬೇಕು. ವ್ಯವಕಲನ ಕ್ರಿಯೆಯ ಮೂಲಕ ಬಿಟ್ಟಿರುವ ಸ್ಥಳಗಳಲ್ಲಿ ಸೂಕ್ತ ಅಂಕಿಗಳನ್ನು ಬರೆದು ಭರ್ತಿ ಮಾಡು. ಇಲ್ಲೇನು ವ್ಯವಕಲನ ಮಾಡುವಾಗ ಸಂಖ್ಯೆಗಳನ್ನ ಬಿಟ್ಟಾರ, ಸೂಕ್ತವಾದ ಸಂಖ್ಯೆಗಳನ್ನ ಬರೆದು ತುಂಬಬೇಕ್ರಿ. ನೆಕ್ಸ್ಟ್, ರತ್ನಾಳ ಬ್ಯಾಂಕ್ ಖಾತೆಯಲ್ಲಿ ಅರವತ್ತು ಸಾವಿರ ಇದೆ. ಅದರಲ್ಲಿ ಇಪ್ಪತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತ್ಮೂರನ್ನು ಬ್ಯಾಂಕಿನಿಂದ ಪಡೆದರೆ ಖಾತೆಯಲ್ಲಿ ಉಳಿಯುವ ಹಣ ಎಷ್ಟು? ಒಟ್ಟು ಅರವತ್ತು ಸಾವಿರ ಐತಿ, ಅದರೊಳಗೆ ಎಷ್ಟು ತೊಗೊಂಡಾರ ಈಗ? ಇಪ್ಪತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತ್ಮೂರು ತೊಗೊಂಡಾರ. ಉಳಿದಿರೋದು ಎಷ್ಟಂದ್ರೆ ಕಳಿಬೇಕ್ರಿ. ಇವನ್ ಕಳೆದ್ರಂದ್ರೆ ಮೂವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೇಳು ರೂಪಾಯಿ ಉಳ್ದೈತಿ. ರತ್ನಾಳ ಖಾತೆಯಲ್ಲಿ ಮೂವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೇಳು ರೂಪಾಯಿ ಉಳಿಯುತ್ತದೆ. ನೆಕ್ಸ್ಟ್ ಪಾಯಿಂಟ್, ಅಪವರ್ತನಗಳು ಮತ್ತು ಅಪವರ್ತ್ಯಗಳು. ಕೆಳಗಿನ ಸಂಖ್ಯೆಗಳಲ್ಲಿ ಹದಿನಾಲ್ಕರ ಅಪವರ್ತನಗಳನ್ನು ಬರೆ. ಹದಿನಾಲ್ಕರ ಅಪವರ್ತನಗಳನ್ನು ಬರೆದಿರೋದನ್ನು ಈಗ ಆಲ್ರೆಡಿ ಇಲ್ಲಿ ಉದಾಹರಣೆ ಕೊಟ್ಟಾರ್ರಿ ಒಂದು. ಇದ್ರ ಥರ ನಾವೇನು ಮಾಡ್ಬೇಕು, ನೆಕ್ಸ್ಟ್ ಸ ಬರಿಬೇಕ್ರಿ. ಇಪ್ಪತ್ನಾಲ್ಕರ ಅಪವರ್ತನಗಳನ್ನು ಕಂಡುಹಿಡಿ. ಇಪ್ಪತ್ನಾಲ್ಕರ ಅಪವರ್ತನಗಳನ್ನು ಹೆಂಗೆ ಕಂಡುಹಿಡಿಯೋದ್ರಿ? ಇಪ್ಪತ್ನಾಲ್ಕು ಒಂದ ಇಪ್ಪತ್ನಾಲ್ಕಲೆ ಇಪ್ಪತ್ನಾಲ್ಕು, ಎರಡು ಹನ್ನೆರಡಲೆ ಇಪ್ಪತ್ನಾಲ್ಕು, ಮೂರ ಎಂಟಲೆ ಇಪ್ಪತ್ನಾಲ್ಕು, ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಆರ ನಾಲ್ಕಲೆ ಇಪ್ಪತ್ನಾಲ್ಕು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಹನ್ನೆರಡು ಏಳಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದಲೆ ಇಪ್ಪತ್ನಾಲ್ಕು. ಹಾಗಾದರೆ ಇಪ್ಪತ್ನಾಲ್ಕರ ಅಪವರ್ತನಗಳು ಒಂದು, ಎರಡು, ಮೂರು, ನಾಲ್ಕು, ಆರು, ಎಂಟು, ಹನ್ನೆರಡು, ಇಪ್ಪತ್ನಾಲ್ಕು. ಈ ಎಲ್ಲ ಮಗ್ಗಿಯೊಳಗೂ ಕೂಡ ಇಪ್ಪತ್ನಾಲ್ಕು ಬರ್ತಾ. ಇದನ್ನು ಇಪ್ಪತ್ನಾಲ್ಕರ ಅಪವರ್ತನಗಳಂತ ಕರೀತಾರೆ. ನೆಕ್ಸ್ಟ್ ಹದಿನೆಂಟರ ಅಪವರ್ತನಗಳು ಕೇಳ್ಯಾರ್ರಿ. ಒಂದ ಹದಿನೆಂಟ್ಲೆ ಹದಿನೆಂಟು, ಎರಡ ಒಂಬತ್ತಲೆ ಹದಿನೆಂಟು, ಮೂರ ಆರಲೆ ಹದಿನೆಂಟು, ಆರು ಮೂರಲೆ ಹದಿನೆಂಟು, ಒಂಬತ್ತೇಳಲೆ ಹದಿನೆಂಟು, ಹದಿನೆಂಟು ಒಂದಲೆ ಹದಿನೆಂಟು. ಹದಿನೆಂಟರ ಅಪವರ್ತನಗಳು ಒಂದು, ಎರಡು, ಮೂರು, ಆರು, ಒಂಬತ್ತು, ಹದಿನೆಂಟು. ಮೂವತ್ತಾರರ ಅಪವರ್ತನಗಳನ್ನು ಕಂಡುಹಿಡಿ. ಒಂದ ಮೂವತ್ತಾರಲೆ ಮೂವತ್ತಾರು, ಎರಡ ಹದಿನೆಂಟಲೆ ಮೂವತ್ತಾರು, ಮೂರ ಹನ್ನೆರಡಲೆ ಮೂವತ್ತಾರು, ನಾಲ್ಕು ಒಂಬತ್ತಲೆ ಮೂವತ್ತಾರು, ಆರು ಆರಲೆ ಮೂವತ್ತಾರು, ಒಂಬತ್ತು ನಾಲ್ಕಲ್ಲಿ ಮೂವತ್ತಾರು, ಹನ್ನೆರಡು ಮೂರಲೆ ಮೂವತ್ತಾರು, ಹದಿನೆಂಟು ಏಳಲೆ ಮೂವತ್ತಾರು. ಮೂವತ್ತಾರರ ಅಪವರ್ತನಗಳು ಒಂದು, ಎರಡು, ಮೂರು, ನಾಲ್ಕು, ಆರು, ಒಂಬತ್ತು, ಹನ್ನೆರಡು, ಹದಿನೆಂಟು, ಮೂವತ್ತಾರು. ನೆಕ್ಸ್ಟ್ ನಲವತ್ತೈದರ ಅಪವರ್ತನಗಳನ್ನು ಕಂಡುಹಿಡಿ. ನಲವತ್ತೈದರ ಅಪವರ್ತನಗಳಿಲ್ಲದ ನೋಡ್ರಿ, ಒಂದು, ಮೂರು, ಐದು, ಒಂಬತ್ತು, ಹದಿನೈದು, ನಲವತ್ತೈದು. ಇವೆಲ್ಲವೂ ಕೂಡ ನಲವತ್ತೈದರ ಅಪವರ್ತನಗಳು. ನೆಕ್ಸ್ಟ್ ಕ್ವಶನ್, ಅಪವರ್ತನ ವೃಕ್ಷಗಳನ್ನು ಪೂರ್ಣಗೊಳಿಸು. ಇಪ್ಪತ್ತು, ಇಲ್ಲ ಐದು ಕೊಟ್ರ, ಐದು ನಾಲ್ಕಲೆ ಇಪ್ಪತ್ತು, ಎರಡು ಏಳಲೆ ನಾಲ್ಕು, ಆರು ಏಳಲೆ ನಲವತ್ತೆರಡು, ಎರಡು ಮೂರಲೆ ಆರು. ನೆಕ್ಸ್ಟ್ ಆರು ಆರಲೆ ಮೂವತ್ತಾರು, ಮೂರು ಏಳಲೆ ಆರು, ಎರಡು ಮೂರಲೆ ಆರು. ನೆಕ್ಸ್ಟ್ ಹನ್ನೊಂದು ಆರಲೆ ಅರವತ್ತಾರು, ಮೂರ ಏಳಲೆ ಆರು. ಆಮೇಲೆ ಹತ್ತು ಹತ್ತಲೆ ನೂರು, ಎರಡು ಐದಲೆ ಹತ್ತು, ಐದು ಎರಡಲೆ ಹತ್ತು, ಆರು ಆರಲೆ ಮೂವತ್ತಾರು, ಎರಡು ಮೂರಲೆ ಆರು, ಮೂರ ಏಳಲೆ ಆರು. ಹನ್ನೆರಡು ಮೂರಲೆ ಮೂವತ್ತಾರು, ಆರು ಏಳಲೆ ಹನ್ನೆರಡು, ಆರು ಆರಲೆ ಮೂವತ್ತಾರು, ಒಂದು ಆರಲೆ ಆರು, ಆರ ಒಂದಲೆ ಆರು. ನೆಕ್ಸ್ಟು ಕೆಳಗಿನ ಸಂಖ್ಯೆಗಳ ಅಪವರ್ತನಗಳನ್ನು ಬರೆ. ನಲವತ್ತರ ಅಪವರ್ತನಗಳು ಇಲ್ಲದ ನೋಡ್ರಿ, ಹತ್ತು ಅರವತ್ತೈದರ ಅಪವರ್ತನಗಳು, ಎಂಬತ್ತೊಂದರ ಅಪವರ್ತನಗಳು, ಎಂಬತ್ನಾಲ್ಕರ ಅಪವರ್ತನಗಳು, ನಲವತ್ತೊಂಬತ್ತರ ಅಪವರ್ತನಗಳು, ಐವತ್ತರ ಅಪವರ್ತನಗಳು, ತೊಂಬತ್ತೊಂಬತ್ತರ ಅಪವರ್ತನಗಳು, ತೊಂಬತ್ತಾರರ ಅಪವರ್ತನಗಳು. ನೆಕ್ಸ್ಟ್ ಕ್ವಶನ್, ಕೆಳಗಿನ ಸಮಸ್ಯೆಗಳನ್ನು ಸೂಚನೆಯಂತೆ ಬಿಡಿಸು. ಎರಡರ ಅಪವರ್ತ್ಯಗಳಿಗೆ ವೃತ್ತ ಹಾಕು. ಅಪವರ್ತ್ಯಗಳಂದ್ರೆ ಎರಡರಿಂದ ನಿಶೇಷವಾಗಿ ಭಾಗ ಹೋಗುವಂತಹ ಸಂಖ್ಯೆಗಳಿಗೆ ನಾವು ಎರಡರ ಅಪವರ್ತ್ಯಗಳಂತ ಕರಿತೀವಿ. ಎರಡು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತಾರು, ಮೂವತ್ತು. ಈ ಎಲ್ಲ ಸಂಖ್ಯೆಗಳು ಕೂಡ ಎರಡರಿಂದ ನಿಶೇಷವಾಗಿ ಭಾಗ ಹೋಗ್ತವು, ಶೇಷ ಉಳಿಲಾರ್ದಂಗೆ ಭಾಗ ಹೋಗ್ತವು. ಅಂತಹ ಸಂಖ್ಯೆಗಳನ್ನು ನಾವು ಅಪವರ್ತ್ಯಗಳು, ಎರಡರ ಅಪವರ್ತ್ಯಗಳಂತ ಕರಿತೀವಿ. ಯಾವ ಸಂಖ್ಯೆಯಿಂದ ಒಂದು ಸಂಖ್ಯೆಯನ್ನು ಭಾಗಿಸಿದಾಗ ಶೇಷ ಉಳಿಯುವುದಿಲ್ಲವೋ ಅಂತಹ ಒಂದು ಸಂಖ್ಯೆಯನ್ನು ಆ ಸಂಖ್ಯೆಯ ಅಪವರ್ತ್ಯಗಳು ಅಂತ ಕರಿತೀವಿ. ಇವೆಲ್ಲ ಎರಡರಿಂದ ನಿಶೇಷವಾಗಿ ಭಾಗ ಹೋಗುವಂಥ ಸಂಖ್ಯೆಗಳು, ಇವು ಎರಡರ ಅಪವರ್ತ್ಯಗಳು. ನೆಕ್ಸ್ಟ್ ಐದರ ಅಪವರ್ತ್ಯಗಳಿಗೆ ಚೌಕ ಹಾಕ್ಬೇಕಂತ್ರಿ. ಐದು, ಹತ್ತು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು.
ನೆಕ್ಸ್ಟ್, ಆರರ ಮೊದಲ ಹತ್ತು ಅಪವರ್ತ್ಯಗಳನ್ನು ಬರೆ. ಆರರ ಮೊದಲ ಹತ್ತು ಅಪವರ್ತ್ಯಗಳು ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ತ್ನಾಲ್ಕು, ಮೂವತ್ತು, ಮೂವತ್ತಾರು, ನಲವತ್ತೆರಡು, ನಲವತ್ತೆಂಟು, ಐವತ್ನಾಲ್ಕು, ಅರವತ್ತು. ನೆಕ್ಸ್ಟ್, ಹನ್ನೆರಡರ ಮೊದಲ ಆರು ಅಪವರ್ತ್ಯಗಳನ್ನು ಬರೆ. ಹನ್ನೆರಡು, ಇಪ್ಪತ್ತ್ನಾಲ್ಕು, ಮೂವತ್ತಾರು, ನಲವತ್ತೆಂಟು, ಅರವತ್ತು, ಎಪ್ಪತ್ತೆರಡು, ಎಂಬತ್ನಾಲ್ಕು, ತೊಂಬತ್ತಾರು. ಹದಿನೈದರ ಮೊದಲ ಆರು ಅಪವರ್ತ್ಯಗಳನ್ನು ಬರೆ. ಹದಿನೈದು, ಮೂವತ್ತು, ನಲವತ್ತೈದು, ಅರವತ್ತು, ಎಪ್ಪತ್ತೈದು, ತೊಂಬತ್ತು. ಒಂಬತ್ತರ ಮೊದಲ ಆರು ಅಪವರ್ತ್ಯಗಳನ್ನು ಬರೆ. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು, ನಲವತ್ತೈದು, ಐವತ್ತಾರು, ಅರವತ್ತ್ಮೂರು. ಹತ್ತರ ಮೊದಲ ಹತ್ತು ಅಪವರ್ತ್ಯಗಳನ್ನು ಬರೆ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು. ನೆಕ್ಸ್ಟ್ ಕ್ವಶನ್, ಈ ಸಂಖ್ಯೆಗಳ ಅಪವರ್ತನಗಳನ್ನು ಭಾಗಾಕಾರ ಕ್ರಮದಿಂದ ಪಟ್ಟಿ ಮಾಡು. ಭಾಗಾಕಾರ ರೂಪದೊಳಗೆ ನಾವೇನು ಮಾಡ್ಬೇಕ್ರಿ, ಅಪವರ್ತನಗಳನ್ನು ಕಂಡುಹಿಡಿಬೇಕು. ಒಂದು ಉದಾಹರಣೆ ಕೊಟ್ಟಾರ, ಅದೇ ರೀತಿಯಾಗಿ ನಾನು ಇಲ್ಲಿ ಕೂಡ ಇಲ್ಲಿ ಲೆಕ್ಕಗಳನ್ನ ಮಾಡಿ ನೋಡ್ರಿ. ಈ ಕ್ರಮದಲ್ಲಿ ನೀವು ಕೂಡ ಲೆಕ್ಕಗಳನ್ನು ಮಾಡಿ ಪ್ರಾಕ್ಟೀಸ್ ಮಾಡಿರಿ. ಕಿರು ಪರೀಕ್ಷೆ. ಕೆಳಗಿನ ಸಂಖ್ಯೆಗಳಿಗೆ ಅಪವರ್ತನಗಳನ್ನು ಬರೆ. ಹದಿಮೂರರ ಅಪವರ್ತನ ಒಂದು ಹದಿಮೂರು, ನಲವತ್ತರ ಅಪವರ್ತನಗಳು ಒಂದು ಎರಡು ನಾಲ್ಕು ಐದು ಎಂಟು ಹತ್ತು ಇಪ್ಪತ್ತು ನಲವತ್ತು. ಈ ಕೆಳಗಿನ ಸಂಖ್ಯೆಗಳಿಗೆ ಅಪವರ್ತನ ವೃಕ್ಷ ಬರೆ. ಇಪ್ಪತ್ತೆಂಟರ ಅಪವರ್ತನ ಒಂದು ಎರಡು ನಾಲ್ಕು ಏಳು ಹದಿನಾಲ್ಕು ಇಪ್ಪತ್ತೆಂಟು. ಮೂವತ್ತಾರರ ಅಪವರ್ತನಗಳು ಒಂದು ಎರಡು ಮೂರು ನಾಲ್ಕು ಆರು ಒಂಬತ್ತು ಹನ್ನೆರಡು ಹದಿನಾರು ಮೂವತ್ತಾರು. ನೆಕ್ಸ್ಟ್ ಕ್ವಶನ್, ಬಿಟ್ಟಿರುವ ಸ್ಥಳಗಳಲ್ಲಿ ಸೂಕ್ತವಾದ ಅಂಕಿಗಳನ್ನು ಬರೆ. ಇಲ್ಲೇನು ಬಿಟ್ಟಾರ್ರಿ, ಹದಿನೆಂಟು ಒಂದಲೇ ಹದಿನೆಂಟು, ಮೂರು ಆರಲೇ ಹದಿನೆಂಟು, ಎರಡು ಹನ್ನೆರಡಲೇ ಇಪ್ಪತ್ತ್ನಾಲ್ಕು, ಮೂರ ಎಂಟಲೇ ಇಪ್ಪತ್ತ್ನಾಲ್ಕು, ನಾಲ್ಕು ಆರಲೇ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಒಂದಲೇ ಇಪ್ಪತ್ತ್ನಾಲ್ಕು. ನೆಕ್ಸ್ಟ್ ಎರಡು ಇಪ್ಪತ್ತೊಂದಲೇ ನಲವತ್ತೆರಡು, ಮೂರ ಹದಿನಾರಲೇ ನಲವತ್ತೆರಡು, ಆರು ಏಳೇ ನಲವತ್ತೆರಡು, ನಲವತ್ತೆರಡು ಒಂದಲೇ ನಲವತ್ತೆರಡು. ನೆಕ್ಸ್ಟ್ ಕ್ವಶನ್, ಕೆಳಗಿನ ಸಂಖ್ಯೆಗಳಲ್ಲಿ ಮೂರರ ಅಪವರ್ತನಗಳಿಗೆ ವೃತ್ತ ಹಾಕು. ಮೂರು ಆರು ಒಂಬತ್ತು ಹನ್ನೆರಡು ಹದಿನೈದು ಇಪ್ಪತ್ತೊಂದು ಇಪ್ಪತ್ತ್ನಾಲ್ಕು ಇಪ್ಪತ್ತೇಳು ಮೂವತ್ತು ಮೂವತ್ತ್ಮೂರು ಮೂವತ್ತಾರು. ಎಂಟರ ಮೊದಲ ಆರು ಅಪವರ್ತ್ಯಗಳನ್ನು ಬರೆ. ಹದಿನಾರು ಇಪ್ಪತ್ತ್ನಾಲ್ಕು ಮೂವತ್ತೆರಡು ನಲವತ್ತು ನಲವತ್ತೆಂಟು ಐವತ್ತಾರು ಅರವತ್ತ್ನಾಲ್ಕು ಎಪ್ಪತ್ತೆರಡು ಎಂಬತ್ತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.